ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 24/10/2021ರಂದು ನಡೆದಂಥ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಬನ್ನಿ, ಈಗ ಒಂದೊಂದು ಪ್ರಶ್ನೆ ನೋಡ್ಕೊಂಡು ಹೋಗೋಣ. ಪ್ರಶ್ನೆ 1, ಕರ್ನಾಟಕದಲ್ಲಿ ಮೊದಲ ಬಾರಿಗೆ ವಿಸ್ಟಾಡೋಮ್ ಕೋಚ್ಗಳನ್ನು ಯಾವ ಮಾರ್ಗದಲ್ಲಿ ನಡೆಸಲಾಯಿತು? ಅಂದರೆ ವಿಸ್ಟಾಡೋಮ್ ಕೋಚ್ಗಳನ್ನು ಯಾವ ಮಾರ್ಗದಲ್ಲಿ ನಡೆಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ಯಶವಂತಪುರ್ ಮಂಗಳೂರು. ಪ್ರಶ್ನೆ ಸಂಖ್ಯೆ 2, ಬಜರಂಗ್ ಪುನಿಯಾ ಅವರು ಡ್ಯಾಶ್ ಪದಕವನ್ನು ಡ್ಯಾಶ್ನಲ್ಲಿ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಗೆದ್ದರು. ಸರಿಯಾದ ಉತ್ತರ ಬಿ, ಕಂಚು, ಕುಸ್ತಿ. ಪ್ರಶ್ನೆ ಸಂಖ್ಯೆ 3, ಕೆಳಗಿನವುಗಳಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿ? ಕೃಷ್ಣಾ ನದಿಯ ಉಪನದಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಭೀಮಾ. ಪ್ರಶ್ನೆ ಸಂಖ್ಯೆ 4, ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಯಾರು ಸ್ವಿಮ್ಮಿಂಗ್ ಅಥವಾ ಈಜುಗಾರಿಕೆ ಸ್ಪರ್ಧೆಯಲ್ಲಿ ಭಾರತವನ್ನು ಪ್ರತಿನಿಧಿಸಿದರು? ಅಂದರೆ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಭಾರತವನ್ನು ಯಾರು ಪ್ರತಿನಿಧಿಸಿದರು ಸ್ವಿಮ್ಮಿಂಗಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ಇವುಗಳಲ್ಲಿ ಎಲ್ಲರೂ. ಅಂದರೆ ಸಾಜನ್ ಪ್ರಕಾಶ್, ಶ್ರೀಹರಿ ನಟರಾಜ್, ಮಾನಾ ಪಟೇಲ್ ಇವರು 3 ಜನ ಕೂಡ ಪ್ರತಿನಿಧಿಸಿದರು. ಪ್ರಶ್ನೆ ಸಂಖ್ಯೆ 5, ಮ್ಯಾಕಿಂಟೋಶ್ ಆಪರೇಟಿಂಗ್ ಸಿಸ್ಟಮ್ ಡ್ಯಾಶ್ ಉತ್ಪನ್ನವಾಗಿದೆ. ಸರಿಯಾದ ಉತ್ತರ ಡಿ, ಆ್ಯಪಲ್. ಪ್ರಶ್ನೆ ಸಂಖ್ಯೆ 6, ಒಂದು ಹೀಟರ್ ಕಾಯಿಲ್ ಅನ್ನು ಎರಡು ಭಾಗಗಳಾಗಿ ಕತ್ತರಿಸಿ ಮತ್ತು ಹೀಟರ್ನಲ್ಲಿ ಕೇವಲ ಒಂದು ಭಾಗವನ್ನು ಬಳಸಿದರೆ ಉತ್ಪತ್ತಿಯಾಗುವ ಶಾಖವು, ಅಂದರೆ ಒಂದು ಭಾಗದಿಂದ ಉತ್ಪತ್ತಿಯಾಗುವ ಶಾಖವು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಎ, ದ್ವಿಗುಣವಾಗುತ್ತೆ, ಅಂದರೆ 2 ಪಟ್ಟಾಗುತ್ತೆ ಅಂತ. ಪ್ರಶ್ನೆ ಸಂಖ್ಯೆ 7, ನಕ್ಸಲೀಯರು ಮತ್ತು ನಕ್ಸಲಿಸಂ ಎಂಬ ಪದಗಳನ್ನು 1967ರಲ್ಲಿ ದಂಗೆಗಳು ನಡೆದ ನಕ್ಸಲ್ಬಾರಿ ಎಂಬ ಹಳ್ಳಿಯ ಹೆಸರಿನಿಂದ ಪಡೆಯಲಾಗಿದೆ. ನಕ್ಸಲ್ಬಾರಿ ಹಳ್ಳಿಯು ಯಾವ ರಾಜ್ಯದಲ್ಲಿ? ಅಂದರೆ ನಕ್ಸಲ್ಬಾರಿ ಹಳ್ಳಿಯು ಯಾವ ರಾಜ್ಯದಲ್ಲಿ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ಪಶ್ಚಿಮ ಬಂಗಾಳ. ಪ್ರಶ್ನೆ ಸಂಖ್ಯೆ 8, ಫ್ಯಾರನ್ಹೀಟ್ ಮಾಪಕ ಅಥವಾ ಪ್ರಮಾಣದಂತೆ ನೀರು ಘನೀಕರಿಸುವ ಬಿಂದು, ಅಂದರೆ ಫ್ಯಾರನ್ಹೀಟ್ನಲ್ಲಿ ನೀರು ಘನೀಕರಿಸುವ ಬಿಂದು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, 32 ಡಿಗ್ರಿ. ಪ್ರಶ್ನೆ ಸಂಖ್ಯೆ 9, ಯಾವ ಗ್ರಹವು ಯುರೇನಸ್ನ ಅವಳಿ ಗ್ರಹ? ಯಾವ ಗ್ರಹ ಯುರೇನಸ್ನ ಅವಳಿ ಗ್ರಹ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ನೆಪ್ಚೂನ್. ಪ್ರಶ್ನೆ ಸಂಖ್ಯೆ 10, ಎಲ್ ನಿನೋ 1 ಅಂದರೆ ಎಲ್ ನಿನೋ ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ಬೆಚ್ಚಗಿನ ಸಾಗರ ಪ್ರವಾಹ.
ಪ್ರಶ್ನೆ ಸಂಖ್ಯೆ 11, ಕೆಳಗಿನವುಗಳಲ್ಲಿ ಯಾವುದನ್ನು ಕೃತಕ ಮಳೆ ಬರಿಸುವುದಕ್ಕಾಗಿ ಉಪಯೋಗಿಸುತ್ತಾರೆ? ಅಂದರೆ ಕೃತಕ ಮಳೆ ಬರಿಸುವುದಕ್ಕೆ ಯಾವುದನ್ನು ಉಪಯೋಗಿಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಸಿಲ್ವರ್ ಅಯೋಡೈಡ್. ಪ್ರಶ್ನೆ ಸಂಖ್ಯೆ 12, ಕೆಳಗಿನವುಗಳಲ್ಲಿ ಯಾವುದು ವಿದ್ಯುತ್ ನಿರೋಧಕದ ಉದಾಹರಣೆ? ಅಂದರೆ ಯಾವುದು ವಿದ್ಯುತ್ ನಿರೋಧಕದ ಉದಾಹರಣೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ವಜ್ರ. ಪ್ರಶ್ನೆ ಸಂಖ್ಯೆ 13, ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ತಪ್ಪಾಗಿದೆ? ಅಂದರೆ ಈಗ ನಾಲ್ಕು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ಬೆಳಕು ನಿರ್ವಾತದ ಮೂಲಕ ಪ್ರಯಾಣಿಸಲು ಸಾಧ್ಯವಿಲ್ಲ. ಅಂದರೆ ಇದು ತಪ್ಪಾಗಿದೆ ಅಂತ. ಇದು ಎ, ಸಿ, ಡಿ ಎಲ್ಲ ಕರೆಕ್ಟ್ ಆಗಿದ್ದಾವೆ, ಬಿ ಮಾತ್ರ ತಪ್ಪಾಗಿದೆ. ಪ್ರಶ್ನೆ ಸಂಖ್ಯೆ 14, 32 ಬಿಟ್ ವರ್ಡ್ ಕಂಪ್ಯೂಟರ್ ಒಂದು ಸಮಯದಲ್ಲಿ ಡ್ಯಾಶ್ ಬೈಟ್ಸ್ಗಳನ್ನು ಪ್ರವೇಶಿಸಬಹುದು. ಅಂದರೆ 32 ಬಿಟ್ ವರ್ಡ್ ಕಂಪ್ಯೂಟರ್ ಇದೆಯಲ್ಲ, ಒಂದು ಸಮಯದಲ್ಲಿ ಎಷ್ಟು ಬೈಟ್ಸ್ಗಳನ್ನ ಪ್ರವೇಶಿಸಬಹುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, 4. ಪ್ರಶ್ನೆ ಸಂಖ್ಯೆ 15, ಚಾಲುಕ್ಯ ಸಾಮ್ರಾಜ್ಯದ ಕಾಲದಲ್ಲಿ ಪಟ್ಟದಕಲ್ಲು ದೇವಾಲಯಗಳನ್ನು ಯಾವುದರಿಂದ ಕಟ್ಟಿದ್ದಾರೆ? ಅಂದರೆ ಪಟ್ಟದಕಲ್ಲು ದೇವಾಲಯಗಳನ್ನು ಯಾವುದರಿಂದ ಕಟ್ಟಿದ್ದಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಕೆಂಪು ಮರಳಿನ ಕಲ್ಲು. ಪ್ರಶ್ನೆ ಸಂಖ್ಯೆ 16, ಆಪ್ಟಿಕಲ್ ಫೈಬರ್ ಯಾವ ತತ್ವದ ಮೇಲೆ ಕೆಲಸ ಮಾಡುತ್ತದೆ? ಅಂದರೆ ಆಪ್ಟಿಕಲ್ ಫೈಬರ್ ಐತಲ್ಲ, ಅದು ಯಾವ ತತ್ವದ ಮೇಲೆ ಕೆಲಸ ಮಾಡ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಒಟ್ಟು ಆಂತರಿಕ ಪ್ರತಿಫಲನದ ಮೇಲೆ ಕೆಲಸ ಮಾಡುತ್ತೆ. ಪ್ರಶ್ನೆ ಸಂಖ್ಯೆ 17, ಸುಂದರ್ ಪಿಚೈ ಇವರು ಯಾವ ಕಂಪನಿಯೊಂದಿಗೆ ಸಂಬಂಧಿಸಿದ್ದಾರೆ? ಅಂದರೆ ಸುಂದರ್ ಪಿಚೈ ಇದ್ದಾರಲ್ಲ, ಅವರು ಯಾವ ಕಂಪನಿಗೆ ಸಂಬಂಧಿಸಿದ್ದಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಗೂಗಲ್. ಪ್ರಶ್ನೆ ಸಂಖ್ಯೆ 18, ಈ ಕೆಳಗಿನವುಗಳಲ್ಲಿ ಯಾವುದು ಸಸ್ತನಿ? ಅಂದರೆ ಈ ಕೆಳಗೆ 4 ಆಪ್ಷನ್ ಇದೆಯಲ್ಲ, ಅದರಲ್ಲಿ ಯಾವುದು ಸಸ್ತನಿ ಅಂತ ಕೇಳಿದರೆ ಸರಿಯಾದ ಉತ್ತರ ಬಿ, ವೇಲ್ ತಿಮಿಂಗಲ. ಇವುಗಳಲ್ಲಿ ಯಾವುದು ನಿಜ? ಅಂದರೆ ಈ 4 ಆಪ್ಷನಲ್ಲಿ ಯಾವುದು ನಿಜ ಅಂತ ಕೇಳಿದರೆ ಸರಿಯಾದ ಉತ್ತರ ಎ, ಬೌದ್ಧ ಧರ್ಮದ ಸ್ಥಾಪಕರು ಗೌತಮ್ ಬುದ್ಧ. ಬೌದ್ಧ ಧರ್ಮ ಸ್ಥಾಪಕ ಗೌತಮ್ ಬುದ್ಧ ಸರಿಯಾದ ಉತ್ತರ. ಇವು ಜೈನ ಧರ್ಮ ಸ್ಥಾಪಕ ಇವೆಲ್ಲ ತಪ್ಪಿದಾವೆ ನೋಡಿ. ಎ ಮತ್ತು ಬಿ ಎರಡು ಇದು ಎಲ್ಲ, ಇವುಗಳಲ್ಲಿ ಯಾವುದಲ್ಲ ಅದು ಅಲ್ಲ. ಎ ಮಾತ್ರ ಸರಿ, ಬೌದ್ಧ ಧರ್ಮದ ಸ್ಥಾಪಕರು ಗೌತಮ್ ಬುದ್ಧ. ಪ್ರಶ್ನೆ ಸಂಖ್ಯೆ 20, ಸರಕು ಮತ್ತು ಸೇವಾ ತೆರಿಗೆಯನ್ನು ಭಾರತದ ಯಾವ ಸಂಸ್ಥೆಯು ನಿರ್ಧರಿಸುತ್ತದೆ? ಅಂದರೆ ಸರಕು ಮತ್ತು ಸೇವಾ ತೆರಿಗೆ ಐತಲ್ಲ, ಅದೇ ಭಾರತದ ಯಾವ ಸಂಸ್ಥೆ ನಿರ್ಧರಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, GST ಮಂಡಳಿ. ಪ್ರಶ್ನೆ ಸಂಖ್ಯೆ 21, ಕರ್ನಾಟಕ ರಾಜ್ಯ ಲಾಂಛನದಲ್ಲಿರುವ ಪಕ್ಷಿ ಯಾವುದು? ಕರ್ನಾಟಕ ರಾಜ್ಯ ಲಾಂಛನದಲ್ಲಿರುವ ಪಕ್ಷಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ಗಂಡ ಬೇರುಂಡ. ಪ್ರಶ್ನೆ ಸಂಖ್ಯೆ 22, ಮಲ್ಪೆ ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಅಂದರೆ ಮಲ್ಪೆ ಯಾವುದಕ್ಕೆ ಹೆಸರುವಾಸಿಯಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಮೀನುಗಾರಿಕೆ ಬಂದರು. ಪ್ರಶ್ನೆ ಸಂಖ್ಯೆ 23, ಭಾರತದಲ್ಲಿ ಸೆಣಬು ಕೃಷಿಯು ಈ ಕೆಳಗಿನ ಯಾವ ನದಿಗಳ ಡೆಲ್ಟಾ ಪ್ರದೇಶದಲ್ಲಿ ಕೇಂದ್ರೀಕೃತವಾಗಿದೆ? ಅಂದರೆ ಭಾರತದಲ್ಲಿ ಸೆಣಬು ಕೃಷಿ ಐತಲ್ಲ, ಯಾವ ನದಿಗಳ ಡೆಲ್ಟಾ ಪ್ರದೇಶದಲ್ಲಿ ಕೇಂದ್ರೀಕೃತವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಗಂಗಾ.
ಪ್ರಶ್ನೆ ಸಂಖ್ಯೆ 24. ಮರದ ವಯಸ್ಸನ್ನು ಹೆಚ್ಚು ಅಥವಾ ಕಡಿಮೆ ನಿಖರವಾಗಿ ಯಾವುದರಿಂದ ನಿರ್ಧರಿಸಬಹುದು? ಅಂದರೆ ಮರದ ವಯಸ್ಸು ಯಾವುದರಿಂದ ನಿಖರವಾಗಿ ನಿರ್ಧರಿಸಬಹುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ಕಾಂಡದಲ್ಲಿರುವ ಉಗುರುಗಳ ಸಂಖ್ಯೆಯನ್ನು ಎಣಿಸುವುದು. ಅಂದರೆ ಒಂದು ಮರ ಕತ್ತರಿಸಿ ಅದರ ಬುಡದಲ್ಲಿ ಎಷ್ಟು ಪದರುಗಳಿದಾವೆ ಅದ್ರ ಮೇಲೆ ಲೆಕ್ಕದ ಮೇಲೆ, ಅಥವಾ ಅದಕ್ಕೆ ಉಂಗುರನು ಅಂತಾರೆ, ಪದರು ಅಂತಾರೆ, ಅದ್ರ ಮೇಲೆ ಲೆಕ್ಕ ಹಾಕ್ತಾರೆ ಅದ್ರ ವಯಸ್ಸೆಷ್ಟು ಅಂತ. ಪ್ರಶ್ನೆ ಸಂಖ್ಯೆ 25. ಭಾರತೀಯ ಕರಾವಳಿ ಕಾವಲು ಪಡೆ ಇಂಡಿಯನ್ ಕೋಸ್ಟ್ ಗಾರ್ಡ್ ಅಕಾಡೆಮಿ ಎಲ್ಲಿ ಸ್ಥಾಪಿಸಲಾಗಿದೆ? ಅಂದರೆ ಕರಾವಳಿ ಕಾವಲು ಪಡೆಯನ್ನು ಎಲ್ಲಿ ಸ್ಥಾಪಿಸಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಮಂಗಳೂರು. ಪ್ರಶ್ನೆ ಸಂಖ್ಯೆ 26. ಇವುಗಳಲ್ಲಿ ಯಾವ ಪಡೆಗಳು ಭಾರತ್ ಚೀನಾ ಗಡಿಯನ್ನು ರಕ್ಷಿಸುವ ಕಾರ್ಯವನ್ನು ನಿರ್ವಹಿಸುತ್ತವೆ? ಅಂದರೆ ಭಾರತ್ ಚೀನಾ ಗಡಿಯನ್ನು ರಕ್ಷಿಸುವ ಕಾರ್ಯವನ್ನು ನಿರ್ವಹಿಸುತ್ತವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು C, ITBP, Indo Tibet border police ಅಂತ. ಪ್ರಶ್ನೆ ಸಂಖ್ಯೆ 27. ಅಂಬಾರಿ ಸ್ವಪ್ನ ಶ್ರೇಣಿಯು ಏನನ್ನು ಸೂಚಿಸುವುದು? ಅಂದರೆ ಅಂಬಾರಿ ಸ್ವಪ್ನ ಶ್ರೇಣಿ ಐತಲ್ಲ, ಅದೇನನ್ನು ಸೂಚಿಸುವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, KSRTC ಸಮೃದ್ಧ ಬಸ್ ಸೇವೆ. ಪ್ರಶ್ನೆ ಸಂಖ್ಯೆ 28. ನಮ್ಮ ಸೌರವ್ಯೂಹ ಇರುವ ಕ್ಷೀರಪಥದ ನಕ್ಷತ್ರಪುಂಜ ದ ಆಕಾರ ಏನಂತ ಕೇಳಿದ್ದಾರೆ. ನಮ್ಮ ಕ್ಷೀರಪಥದ ನಕ್ಷತ್ರಪುಂಜ ಐತಲ್ಲ, ಅದರ ಆಕಾರ ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ಸುರುಳಿ ಆಕಾರ. ಪ್ರಶ್ನೆ ಸಂಖ್ಯೆ 29. ಭಾರತದಲ್ಲಿ ಹಣಕಾಸು ನೀತಿಯನ್ನು ಇವರಿಂದ ರೂಪಿಸಲಾಗುತ್ತದೆ. ಅಂದರೆ ಹಣಕಾಸು ನೀತಿ ಯಾರಿಂದ ರೂಪಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಹಣಕಾಸು ಮಂತ್ರಿಮಂಡಲ. ಪ್ರಶ್ನೆ ಸಂಖ್ಯೆ 30. ಭಾರತದ ರಾಷ್ಟ್ರಪತಿಯ ದೋಷಾರೋಪಣೆಯ ವಿಧಾನವನ್ನು ಯಾವ ರಾಷ್ಟ್ರದಿಂದ ಅಳವಡಿಸಿಕೊಳ್ಳಲಾಗಿದೆ? ಅಂದರೆ ಭಾರತದ ರಾಷ್ಟ್ರಪತಿಯ ದೋಷಾರೋಪಣೆ ಐತಲ್ಲ, ಅದನ್ನು ಯಾವ ರಾಷ್ಟ್ರದಿಂದ ಅಳವಡಿಸಿಕೊಳ್ಳಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, USA. ಪ್ರಶ್ನೆ ಸಂಖ್ಯೆ 31. ವೈಫೈ ಉಪಯೋಗಿಸುವುದು ಅಂದರೆ ವೈಫೈ ಏನು ಉಪಯೋಗಿಸ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ರೇಡಿಯೋ ಅಲೆಗಳು. ಪ್ರಶ್ನೆ ಸಂಖ್ಯೆ 32. ಕೆಳಗಿನವುಗಳಲ್ಲಿ ಯಾವ ಕ್ಷೇತ್ರದಲ್ಲಿನ ಅತ್ಯುತ್ತಮ ಕೊಡುಗೆಯಾಗಿ ಶಾಂತಿ ಸ್ವರೂಪ್ ಭಟ್ನಾಗರ್ ಬಹುಮಾನ ಅಥವಾ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ? ಅಂದರೆ ಯಾವ ಕ್ಷೇತ್ರಕ್ಕೆ ಶಾಂತಿ ಸ್ವರೂಪ್ ಭಟ್ನಾಗರ್ ಬಹುಮಾನ ಅಥವಾ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ವಿಜ್ಞಾನ ಇದರಲ್ಲಿ ಕೊಡ್ತಾರೆ ಕ್ಷೇತ್ರದಲ್ಲಿ. ಪ್ರಶ್ನೆ ಸಂಖ್ಯೆ 33. ಗಾಂಜಾ ಯಾವುದರ ಉತ್ಪತ್ತಿ? ಅಂದರೆ ಪ್ರಶ್ನೆ ಸಂಖ್ಯೆ 33ರಲ್ಲಿ ಗಾಂಜಾ ಯಾವುದರ ಉತ್ಪತ್ತಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಗಾಂಜಾ ಸಸ್ಯ. ಪ್ರಶ್ನೆ ಸಂಖ್ಯೆ 34. ಕೆಳಗಿನವರುಗಳಲ್ಲಿ ಯಾರು ಯಾವುದೇ ಸದನ ಸದಸ್ಯರಾಗಿಲ್ಲದೆ ಸಂಸತ್ತಿನ ಎರಡೂ ಸದನಗಳ ಸಭೆಗಳಲ್ಲಿ ಭಾಗವಹಿಸಬಹುದು? ಅಂದರೆ ಸಂಸತ್ತಿನ ಎರಡೂ ಸದನಗಳಲ್ಲಿ ಭಾಗವಹಿಸಬಹುದು ಸದಸ್ಯರಲ್ಲದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು D, Attorney General of India. ಪ್ರಶ್ನೆ ಸಂಖ್ಯೆ 35. ರಾಮನ್ ಸಂಶೋಧನಾ ಸಂಸ್ಥೆ, ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಎಲ್ಲಿದೆ? ಅಂದರೆ ರಾಮನ್ ಸಂಶೋಧನಾ ಸಂಸ್ಥೆ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ಬೆಂಗಳೂರು.
ಪ್ರಶ್ನೆ ಸಂಖ್ಯೆ 36, ಪ್ರೊಸೆಸರ್ ಚಿಪ್ನ ವೇಗವನ್ನು ಯಾವುದರಿಂದ ಅಳೆಯಲಾಗುತ್ತದೆ? ಅಂದರೆ ಪ್ರೊಸೆಸರ್ ಚಿಪ್ ಇರುತ್ತಲ್ಲ, ಅದ್ರ ವೇಗನ ಯಾವುದರಿಂದ ಅಳೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಮೆಗಾಹರ್ಟ್ಸ್. MHz ಅಂತಿದೆಯಲ್ಲ, ಅದೇ ಮೆಗಾಹರ್ಟ್ಸ್. ಪ್ರಶ್ನೆ ಸಂಖ್ಯೆ 37, ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ರಷ್ಯಾ ದೇಶವು ಯಾವ ಹೆಸರಿನಿಂದ ಭಾಗವಹಿಸಿತು? ಅಂದರೆ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ರಷ್ಯಾ ಯಾವ ಹೆಸರಿನಿಂದ ಭಾಗವಹಿಸಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ROC. ಪ್ರಶ್ನೆ ಸಂಖ್ಯೆ 38, GDPಯ ಪೂರ್ಣ ರೂಪ ಏನು? ಅಂದರೆ GDPಯ ಪೂರ್ಣ ರೂಪ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಪ್ರಶ್ನೆ ಸಂಖ್ಯೆ 39, ವೈಬೋ ಎಂಬುದು ಸಾಮಾಜಿಕ ಮಾಧ್ಯಮ ವೇದಿಕೆಯಾಗಿದ್ದು ಇದನ್ನು ಜನಪ್ರಿಯವಾಗಿ ಎಲ್ಲಿ ಬಳಸಲಾಗುತ್ತದೆ? ಅಂದರೆ ವೈಬೋನ ಎಲ್ಲಿ ಬಳಸ್ತಾರೆ ಹೆಚ್ಚಾಗಿ ಅಂತ, ಜನಪ್ರಿಯ ಅಂದರೆ ಅತಿ ಹೆಚ್ಚಾಗಿ ಎಲ್ಲಿ ಬಳಸ್ತಾರೆ ಅಥವಾ ಮುಖ್ಯವಾಗಿ ಎಲ್ಲಿ ಬಳಸ್ತಾರೆ ಅಂತ. ಸರಿಯಾದ ಉತ್ತರ ಬಿ, ಚೈನಾ. ಪ್ರಶ್ನೆ ಸಂಖ್ಯೆ 40, ಸುನಾಮಿಗಳು ಇದರಿಂದ ಉಂಟಾಗುವುದಿಲ್ಲ. ಸುನಾಮಿಗಳು ಇದರಿಂದ ಉಂಟಾಗುವುದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಚಂಡಮಾರುತದಿಂದ ಉಂಟಾಗಲ್ಲ. ಪ್ರಶ್ನೆ ಸಂಖ್ಯೆ 41, ನೀಲಗಿರಿ ಬೆಟ್ಟಗಳ ಅತಿ ಎತ್ತರದ ಶಿಖರ. ಅಂದರೆ ನೀಲಗಿರಿ ಬೆಟ್ಟಗಳಿದಾರ, ಅತಿ ಎತ್ತರದ ಶಿಖರ ಯಾವುದು ಅಂತ ಕೇಳಿದ್ದಾರೆ ಅದರಲ್ಲಿ. ಸರಿಯಾದ ಉತ್ತರ ಎ, ದೊಡ್ಡ ಬೆಟ್ಟ. ಪ್ರಶ್ನೆ ಸಂಖ್ಯೆ 42, ಆರ್ಸೆನಿಕ್ ಕೆಳಗಿನವುಗಳಲ್ಲಿ ಯಾವುದರ ವಿಧ? ಅಂದರೆ ಆರ್ಸೆನಿಕ್ ಐತಲ್ಲ, ಅದು ಯಾವುದರ ವಿಧ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ಭಾರವಾದ ಲೋಹ. ಪ್ರಶ್ನೆ ಸಂಖ್ಯೆ 43, ಈ ಕೆಳಗಿನವುಗಳಲ್ಲಿ ಯಾವುದು ಗ್ರ್ಯಾಂಡ್ ಸ್ಲ್ಯಾಮ್ ಅಲ್ಲ? ಅಂದರೆ ಯಾವುದು ಗ್ರ್ಯಾಂಡ್ ಸ್ಲ್ಯಾಮ್ ಅಲ್ಲ ಅಂತ ಕೇಳಿದ್ದಾರೆ. ಇದರಲ್ಲಿ ನಾಲ್ಕಿದಾವಲ್ಲ, ಅದರಲ್ಲಿ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಸಿ, ಡೇವಿಸ್ ಕಪ್. ಇದು ಡೇವಿಸ್ ಕಪ್ ಅಲ್ಲ. ಒಟ್ಟು ನಾಲ್ಕು ನಡೀತಾವೆ: ಆಸ್ಟ್ರೇಲಿಯನ್ನು, ಫ್ರೆಂಚು, ವಿಂಬಲ್ಡನ್ನು, ಅಮೆರಿಕಾ. ಪ್ರಶ್ನೆ ಸಂಖ್ಯೆ 44, ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸವು 1365. ದೊಡ್ಡ ಸಂಖ್ಯೆಯನ್ನು ಚಿಕ್ಕದರಿಂದ ಭಾಗಿಸಿದಾಗ ನಾವು 6ನ್ನು ಭಾಗಶಃ ಮತ್ತು 15ನ್ನು ಶೇಷವಾಗಿ ಪಡೆಯುತ್ತೇವೆ. ಚಿಕ್ಕ ಸಂಖ್ಯೆ ಯಾವುದು? ಚಿಕ್ಕ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, 270. ಪ್ರಶ್ನೆ ಸಂಖ್ಯೆ 45, RK ಲಕ್ಷ್ಮಣ್ರವರು ಪ್ರಸಿದ್ಧ. ಅಂದರೆ RK ಲಕ್ಷ್ಮಣ್ರವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಕಾರ್ಟೂನಿಸ್ಟ್, ವ್ಯಂಗ್ಯಚಿತ್ರಕಾರ. ಪ್ರಶ್ನೆ ಸಂಖ್ಯೆ 46, ಲಿಂಗನಮಕ್ಕಿ ಜಲಾಶಯವನ್ನು ಯಾವ ನದಿಯ ಮೇಲೆ ಕಟ್ಟಲಾಗಿದೆ? ಅಂದರೆ ಲಿಂಗನಮಕ್ಕಿ ಜಲಾಶಯ ಐತಲ್ಲ, ಯಾವ ನದಿಯ ಮೇಲೆ ಕಟ್ಟಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಶರಾವತಿ ನದಿಯ ಮೇಲೆ. ಪ್ರಶ್ನೆ ಸಂಖ್ಯೆ 47, ಎರಡು ಸಂಖ್ಯೆಗಳ ನಡುವಿನ ಅನುಪಾತ 3:4 ಮತ್ತು ಅವುಗಳ ಮೊತ್ತ 420. ಚಿಕ್ಕ ಸಂಖ್ಯೆಯನ್ನು ಹುಡುಕಿ. ಅಂದರೆ ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಹುಡುಕಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, 180.
ಪ್ರಶ್ನೆ ಸಂಖ್ಯೆ 48. 3 ಬಾರಿ ನೈಸರ್ಗಿಕ ಸಂಖ್ಯೆಯ ಚೌಕವು 4 ಪಟ್ಟು ಕಡಿಮೆಯಾಗಿ ಸಂಖ್ಯೆ 55ಕ್ಕೆ ಸಮಾನವಾಗಿರುತ್ತದೆ. ಆ ಸಂಖ್ಯೆ ಯಾವುದು? ಸರಿಯಾದ ಉತ್ತರ ಸಿ 5. ಪ್ರಶ್ನೆ ಸಂಖ್ಯೆ 49. ಆಯತದ ಉದ್ದ ಮತ್ತು ಅಗಲದ ವ್ಯತ್ಯಾಸವು 23 ಮೀಟರ್, ಇದರ ಪರಿಧಿಯು 206 ಮೀಟರ್ ಆಗಿದ್ದರೆ ವಿಸ್ತೀರ್ಣವು ಏನಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ 2520. ಪ್ರಶ್ನೆ ಸಂಖ್ಯೆ 50. ನಿಲುಗಡೆಗಳನ್ನು ಹೊರತುಪಡಿಸಿ ಬಸ್ಸಿನ ವೇಗ 54 ಕಿಲೋಮೀಟರ್ ಪ್ರತಿ ಗಂಟೆ ಮತ್ತು ನಿಲುಗಡೆಗಳನ್ನು ಒಳಪಡಿಸಿದರೆ 45 ಕಿಲೋಮೀಟರ್ ಪ್ರತಿ ಗಂಟೆ. ಒಂದು ಗಂಟೆಗೆ ಎಷ್ಟು ನಿಮಿಷಗಳ ಕಾಲ ಬಸ್ ನಿಲ್ಲುತ್ತದೆ? ಸರಿಯಾದ ಉತ್ತರ ಬಿ 12 ನಿಮಿಷಗಳ ಕಾಲ. ಪ್ರಶ್ನೆ ಸಂಖ್ಯೆ 51. 6x - 3y = 12 ಆದರೆ 2x - y ಏನಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ 4 ಆಗುತ್ತದೆ. ಪ್ರಶ್ನೆ ಸಂಖ್ಯೆ 52. ಒಂದು ತರಗತಿಯಲ್ಲಿ 7 ವಿದ್ಯಾರ್ಥಿಗಳು A, B, C, D, E, F, G ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಮೂವರು ಎ, ಬಿ, ಸಿ ಗಳ ಅಂಕಗಳ ಸರಾಸರಿ 80, ಕಡಿಮೆ ಅಂಕ ಗಳಿಸಿದ ಕೆಳಗಿನ ಮೂವರು ಇ, ಎಫ್, ಜಿ ಗಳ ಅಂಕಗಳ ಸರಾಸರಿ 40, ಡಿ ಗಳಿಸಿದ ಅಂಕಗಳು 60. ತರಗತಿಯ ಸರಾಸರಿ ಸ್ಕೋರ್ ಎಷ್ಟು? ಅಂದರೆ ಒಟ್ಟು ತರಗತಿಯ ಸರಾಸರಿ ಸ್ಕೋರ್ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ 60. ಪ್ರಶ್ನೆ ಸಂಖ್ಯೆ 53. ಒಬ್ಬ ವ್ಯಕ್ತಿಯ ಪ್ರಸ್ತುತ ವಯಸ್ಸು ಅವನ ತಾಯಿಯ ವಯಸ್ಸಿನ 5ನೇ 2ರಷ್ಟು. 8 ವರ್ಷಗಳ ನಂತರ ಅವನ ತಾಯಿಯ ಅರ್ಧ ವಯಸ್ಸಿನವನಾಗುತ್ತಾನೆ. ತಾಯಿಯ ಪ್ರಸ್ತುತ ವಯಸ್ಸು ಎಷ್ಟು? ಸರಿಯಾದ ಉತ್ತರ ಸಿ 40 ವರ್ಷಗಳು. ಪ್ರಶ್ನೆ ಸಂಖ್ಯೆ 54. ಒಬ್ಬ ಮನುಷ್ಯನ ಹತ್ತಿರ ಕೆಲವು ಕೋಳಿಗಳು ಮತ್ತು ಹಸುಗಳಿವೆ. ತಲೆಗಳ ಸಂಖ್ಯೆ 48 ಆಗಿದ್ದರೆ ಮತ್ತು ಪಾದಗಳ ಸಂಖ್ಯೆಯು 140ಕ್ಕೆ ಸಮಾನಾಗಿದ್ದರೆ ಕೋಳಿಗಳ ಸಂಖ್ಯೆ ಎಷ್ಟು? ಅಂದರೆ ಕೋಳಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ 26. ಪ್ರಶ್ನೆ ಸಂಖ್ಯೆ 55. ಎರಡು ಸಂಖ್ಯೆಗಳು 2:3ರ ಅನುಪಾತದಲ್ಲಿವೆ. ಅವುಗಳ LCM 48 ಆಗಿದ್ದರೆ ಸಂಖ್ಯೆಗಳ ಮೊತ್ತ ಎಷ್ಟು? ಸರಿಯಾದ ಉತ್ತರ ಡಿ 40. ಪ್ರಶ್ನೆ ಸಂಖ್ಯೆ 56. ಖೇಲೋ ಇಂಡಿಯಾ ವಿಶ್ವವಿದ್ಯಾಲಯದ ಆಟಗಳನ್ನು 2020ರಲ್ಲಿ ಒಡಿಶಾದಲ್ಲಿ ಉದ್ಘಾಟಿಸಲಾಯಿತು. ಯಾವ ರಾಜ್ಯವು ಇದರ ಎರಡನೇ ಆವೃತ್ತಿಯನ್ನು ಆಯೋಜಿಸುತ್ತಿದೆ? ಸರಿಯಾದ ಉತ್ತರ ಸಿ ಕರ್ನಾಟಕ. ಪ್ರಶ್ನೆ ಸಂಖ್ಯೆ 57. 25 by 5 plus 3 into 2 = ಎಷ್ಟಾಗುತ್ತದೆ? ಸರಿಯಾದ ಉತ್ತರ ಎ 11 ಆಗುತ್ತದೆ. ಪ್ರಶ್ನೆ ಸಂಖ್ಯೆ 58. NSO ಗ್ರೂಪ್ನಿಂದ ಅಭಿವೃದ್ಧಿಪಡಿಸಿದ ಪೆಗಾಸಸ್ ಸ್ಪೈವೇರ್ ಯಾವ ದೇಶದ್ದು? ಅಂದರೆ ಪೆಗಾಸಸ್ ಸ್ಪೈವೇರ್ ಇದೆಯಲ್ಲ, ಅದು ಯಾವ ದೇಶದ್ದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ ಇಸ್ರೇಲ್.
ಪ್ರಶ್ನೆ ಸಂಖ್ಯೆ 59. 12 ಗಂಟೆಗಳಲ್ಲಿ ಎಷ್ಟು ಸೆಕೆಂಡುಗಳಿವೆ? ಅಂದರೆ 12 ಗಂಟೆಗಳಲ್ಲಿ ಎಷ್ಟು ಸೆಕೆಂಡುಗಳಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ 43,200. ಪ್ರಶ್ನೆ ಸಂಖ್ಯೆ 60. 3, 5, 6 ಸಂಖ್ಯೆಗಳಲ್ಲಿ ಯಾವುದನ್ನು ಪುನರಾವರ್ತಿಸದೆ ಎಷ್ಟು 2 ಅಂಕೆಯ ಮತ್ತು 3 ಅಂಕೆಯ ಸಂಖ್ಯೆಗಳನ್ನು ರಚಿಸಬಹುದು? ಸರಿಯಾದ ಉತ್ತರ ಡಿ 12. ಪ್ರಶ್ನೆ ಸಂಖ್ಯೆ 61. ಎ ಮತ್ತು ಬಿ ಎರಡು ಕೊಳವೆ ಪೈಪ್ಗಳು ಕ್ರಮವಾಗಿ 12 ಮತ್ತು 24 ನಿಮಿಷಗಳಲ್ಲಿ ತೊಟ್ಟಿ ಅಥವಾ ಟ್ಯಾಂಕನ್ನು ತುಂಬಬಲ್ಲವು. ಎರಡೂ ಕೊಳವೆಗಳನ್ನು ಒಟ್ಟಿಗೆ ಬಳಸಿದರೆ ತೊಟ್ಟಿಯನ್ನು ತುಂಬಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಸರಿಯಾದ ಉತ್ತರ ಡಿ 8 ನಿಮಿಷಗಳು. ಅನುಕ್ರಮವನ್ನು ಪೂರ್ಣಗೊಳಿಸಿ. 7, 49, 343. ನೆಕ್ಸ್ಟ್ ಸಂಖ್ಯೆ ಯಾವುದು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಎ 2401. ಪ್ರಶ್ನೆ ಸಂಖ್ಯೆ 63. A, B, C, D, E, ಅದಕ್ಕೆ ಮುಂದೆ L, M, N, O, P ಬರುತ್ತೆ. ಅದಕ್ಕೆ ನೆಕ್ಸ್ಟ್ ಸಂಖ್ಯೆ ಕೊಟ್ಟಿದ್ದಾರೆ, ನೆಕ್ಸ್ಟ್ ಆಲ್ಫಾಬೆಟ್ಸ್ ಕೊಟ್ಟಿದ್ದಾರೆ. F, G, H, I, J. ಅಂದರೆ ಇದರ ನೆಕ್ಸ್ಟ್ ಯಾವ್ದು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಎ Q, R, S, T, U. ಪ್ರಶ್ನೆ ಸಂಖ್ಯೆ 64. ಸಮದ್ವಿಬಾಹು ತ್ರಿಕೋನದ ಪರಿಧಿಯು 50 ಸೆಂಟಿಮೀಟರ್ ಬೇಸ್ 18 ಸೆಂಟಿಮೀಟರ್ ಆಗಿದ್ದರೆ ಸಮಾನ ಬದಿಗಳ ಉದ್ದವನ್ನು ಕಂಡುಹಿಡಿಯಿರಿ. ಸಮಾನ ಬದಿಗಳ ಉದ್ದ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ 16 ಸೆಂಟಿಮೀಟರ್. ಪ್ರಶ್ನೆ ಸಂಖ್ಯೆ 65. ಕೊಟ್ಟಿರುವ ಅನುಕ್ರಮವನ್ನು ಪೂರ್ಣಗೊಳಿಸಿ. ಅಂದರೆ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಆ ನಾಲ್ಕನೇ ಕ್ವಶನ್ ಮಾರ್ಕ್ ಕೊಟ್ಟಿರಲ್ಲಿ ಏನು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ ಬರುತ್ತೆ, ಬಿ ಬರುತ್ತೆ ನೋಡಿ. ಪ್ರಶ್ನೆ ಸಂಖ್ಯೆ 66. DIPCOVAN ಎಂದರೇನು ಅಂತ ಕೇಳಿದ್ದಾರೆ. ಡಿಪ್ಕೋವನ್ ಎಂದರೇನು ಅಂತ ಕೇಳಿದ್ದಾರೆ. ಅದು ಫುಲ್ ಫಾರ್ಮ್ ಇರ್ಬೋದು ಅಥವಾ ಶಾರ್ಟ್ ಫಾರ್ಮ್, ಒಂದೊಂದೇ ಅಂಕಿನ ಹೇಳ್ಬೋದು. ಡಿಪ್ಕೋವನ್ ಎಂದರೇನು ಅಂತ ಕೇಳಿದ್ದಾರೆ. ಅದು ಸರಿಯಾದ ಉತ್ತರ ಬಿ ಕೋವಿಡ್ ಪ್ರತಿಕಾಯ ಪತ್ತೆ ಕಿಟ್ ಆಗಿದೆ ಅದೊಂದು. ಪ್ರಶ್ನೆ ಸಂಖ್ಯೆ 67. 1948-49ರಲ್ಲಿ ರಚಿಸಲಾದ JVP ಸಮಿತಿಯು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? ಅಂದರೆ JVP ಸಮಿತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ ಭಾಷಾ ಆಧಾರದ ಮೇಲೆ ಹೊಸ ರಾಜ್ಯಗಳ ರಚನೆ. ಪ್ರಶ್ನೆ ಸಂಖ್ಯೆ 68. ಲಕ್ನೋದಲ್ಲಿ 1857ರ ದಂಗೆಯ ನಾಯಕ ಯಾರು? ಅಂದರೆ ಲಕ್ನೋದಲ್ಲಿ 1857 ದಂಗೆ ನಡೀತಲ್ಲ, ಅದರ ನಾಯಕ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ ಬೇಗಂ ಹಜರತ್ ಮಹಲ್. ಪ್ರಶ್ನೆ ಸಂಖ್ಯೆ 69. ಯಾರು ಸಹಕಾರ ಕೇಂದ್ರ ಕ್ಯಾಬಿನೆಟ್ ಮಂತ್ರಿ? ಅಂದರೆ ಯಾರು ಸಹಕಾರ ಕೇಂದ್ರ ಕ್ಯಾಬಿನೆಟ್ ಮಂತ್ರಿ ಆಗಿರ್ತಾರೆ ಅಂತ ಕೇಳಿದ್ದಾರೆ. ಈಗ ಆವಾಗ 2021ರಲ್ಲಿ ಕೇಳಿದ್ದಿದ್ದು ಕ್ವಶನ್ನು. ಸರಿಯಾದ ಉತ್ತರ ಎ ಅಮಿತ್ ಶಾ.
ಪ್ರಶ್ನೆ ಸಂಖ್ಯೆ 70, ಯಾವ ರೋಗವನ್ನು ಹ್ಯಾನ್ಸೆನ್ಸ್ ರೋಗ ಎಂದು ಕರೆಯುತ್ತಾರೆ? ಅಂದರೆ ಯಾವ ರೋಗನ ಹ್ಯಾನ್ಸೆನ್ಸ್ ರೋಗ ಎಂದು ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಲೆಪ್ರಸಿ, ಕುಷ್ಠರೋಗ. ಪ್ರಶ್ನೆ ಸಂಖ್ಯೆ 71, 26ನೇ ಜನವರಿ 1951ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಾಗ ಭಾರತದ ಸಾಂವಿಧಾನಿಕ ಸ್ಥಿತಿ ಹೇಗಿತ್ತು? ಅಂದರೆ ಭಾರತ ಸಾಂವಿಧಾನಿಕ ಸ್ಥಿತಿ ಹೇಗಿತ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯ. ಪ್ರಶ್ನೆ ಸಂಖ್ಯೆ 72, ಆಫ್ರಿಕಾದ ಅತಿ ಎತ್ತರದ ಕಿಲಿಮಂಜಾರೋ ಪರ್ವತವು ಯಾವ ದೇಶದಲ್ಲಿದೆ? ಅಂದರೆ ಆಫ್ರಿಕಾದ ಕಿಲಿಮಂಜಾರೋ ಪರ್ವತ ಐತಲ್ಲ, ಯಾವ ದೇಶದಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ತಾಂಜಾನಿಯಾ. ಪ್ರಶ್ನೆ ಸಂಖ್ಯೆ 73, ಹಾವು ದೋಣಿ ಸ್ಪರ್ಧೆಗಳು ಈ ಕೆಳಗಿನ ಯಾವ ಹಬ್ಬಗಳಿಗೆ ಸಂಬಂಧಿಸಿವೆ? ಅಂದರೆ ಹಾವು ದೋಣಿ ಸ್ಪರ್ಧೆಗಳಿದ್ದಾವಲ್ಲ, ಅದು ಯಾವ ಹಬ್ಬಗಳಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಓಣಂ. ಪ್ರಶ್ನೆ ಸಂಖ್ಯೆ 74, ಇವುಗಳಲ್ಲಿ ಯಾವುದು ಯಕ್ಷಗಾನದ ಒಂದು ರೂಪ ಅಥವಾ ವಿಧವಾಗಿದೆ? ಅಂದರೆ ಯಕ್ಷಗಾನದ ರೂಪ ಅಥವಾ ವಿಧ ಆಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ತೆಂಕುತಿಟ್ಟು. ಪ್ರಶ್ನೆ ಸಂಖ್ಯೆ 75, ವಿಜಯನಗರ ಸಾಮ್ರಾಜ್ಯವು ಯಾವಾಗ ಸ್ಥಾಪನೆ ಆಯಿತು? ಅಂದರೆ ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆ ಆಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, 1336 AD. ಪ್ರಶ್ನೆ ಸಂಖ್ಯೆ 76, ಕಿಜಾಡಿ ಉತ್ಖನನದ ಸಮಯದಲ್ಲಿ ಕಂಡುಬಂದ ವಸಾಹತುಗಳು ಸಂಬಂಧಿಸಿರುವುದು. ಅಂದರೆ ಕಿಜಾಡಿ ಉತ್ಖನನದ ಸಮಯದಲ್ಲಿ ಕಂಡುಬಂದ ವಸಾಹತುಗಳ ಸಂಬಂಧಿಸಿರುವುದು ಯಾವುದಕ್ಕೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಸಂಗಮಾವಧಿ. ಪ್ರಶ್ನೆ ಸಂಖ್ಯೆ 77, ರಾಜ್ಯದ ಮುಖ್ಯಮಂತ್ರಿ ಆಗುವುದಕ್ಕೆ ಕನಿಷ್ಠ ವಯಸ್ಸು ಎಷ್ಟು? ಅಂದರೆ ರಾಜ್ಯದ ಮುಖ್ಯಮಂತ್ರಿ ಆಗೋಕ್ಕೆ ಕನಿಷ್ಠ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, 25 ವರ್ಷಗಳು. ಪ್ರಶ್ನೆ ಸಂಖ್ಯೆ 78, ಈ ಕೆಳಗಿನವುಗಳಲ್ಲಿ ಕರ್ನಾಟಕದಲ್ಲಿ ನಡೆಯುವ ಎಮ್ಮೆ ಓಟದ ಸ್ಪರ್ಧೆ ಯಾವುದು? ಅಂದರೆ ಎಮ್ಮೆ ಓಟದ ಸ್ಪರ್ಧೆ ಯಾವುದು ಅಂತ ಕೇಳಿದ್ದಾರೆ, ಕರ್ನಾಟಕದಲ್ಲಿ ನಡೆಯೋದು. ಸರಿಯಾದ ಉತ್ತರ ಬಿ, ಕಂಬಳ. ಪ್ರಶ್ನೆ ಸಂಖ್ಯೆ 79, ರಿಟ್ಗಳನ್ನು ನೀಡುವ ಹೈಕೋರ್ಟ್ನ ಅಧಿಕಾರವು ಈ ಕೆಳಗಿನ ಯಾವ ಲೇಖನದ ಅಡಿಯಲ್ಲಿ ಬರ್ತದೆ? ಅಂದರೆ ರಿಟ್ಗಳನ್ನು ನೀಡುವ ಹೈಕೋರ್ಟ್ನ ಅಧಿಕಾರ ಯಾವ ಲೇಖನದ ಅಡಿಯಲ್ಲಿ ಬರುತ್ತೆ ಅಂತ ಕೇಳಿದ್ದಾರೆ. ಹೈಕೋರ್ಟಿಗೆ ಕೇಳಿದ್ದು, ಸುಪ್ರೀಂ ಕೋರ್ಟ್ಗಾದರೆ 32, ಹೈಕೋರ್ಟ್ಗಾದರೆ 226. ಅಂದರೆ ಇದು ಸರಿಯಾದ ಉತ್ತರ ಸಿ, 226. ಪ್ರಶ್ನೆ ಸಂಖ್ಯೆ 80, ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಎರವ ಬುಡಕಟ್ಟು ಜನಾಂಗವು ಅತಿ ಹೆಚ್ಚಾಗಿದೆ? ಅಂದರೆ ಯಾವ ಜಿಲ್ಲೆಯಲ್ಲಿ ಎರವ ಬುಡಕಟ್ಟು ಹೆಚ್ಚಾಗಿ ಕಂಡು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಕೊಡಗು. ಪ್ರಶ್ನೆ ಸಂಖ್ಯೆ 81, ಭಾರತದ ಸಂಸತ್ತು ಯಾವುದನ್ನು ಒಳಗೊಂಡಿದೆ? ಅಂದರೆ ಭಾರತದ ಸಂಸತ್ತು ಯಾವುದನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಲೋಕಸಭೆ, ರಾಜ್ಯಸಭೆ, ಭಾರತದ ರಾಷ್ಟ್ರಪತಿ. ಅಂದರೆ ಲೋಕಸಭೆಯನ್ನು ಒಳಗೊಂಡಿದೆ, ರಾಜ್ಯಸಭೆಯನ್ನು ಒಳಗೊಂಡಿದೆ, ಭಾರತದ ರಾಷ್ಟ್ರಪತಿಯನ್ನು ಒಳಗೊಂಡಿದೆ. ಪ್ರಶ್ನೆ ಸಂಖ್ಯೆ 82, ಕೆಳಗಿನವುಗಳಲ್ಲಿ ಯಾವುದು ಸತ್ಯ? ಈ ನಾಲ್ಕು ಆಪ್ಷನಲ್ಲಿ ಯಾವುದು ಸತ್ಯ ಅಂತ ಕೇಳಿದ್ದಾರೆ.
ಸರಿಯಾದ ಉತ್ತರ ಡಿ, ಭಾರತದ ಅಧ್ಯಕ್ಷರಿಗೆ ಗವರ್ನರ್ ಅನ್ನು ತೆಗೆದುಹಾಕುವ ಅಧಿಕಾರ. ಅಂದರೆ ರಾಷ್ಟ್ರಪತಿಗೆ ರಾಜ್ಯದ ಗವರ್ನರ್ ಜನರಲ್ ಗವರ್ನರ್ ಅನ್ನು ತೆಗೆದುಹಾಕುವ ಅಧಿಕಾರ ಇದೆ. ಪ್ರಶ್ನೆ ಸಂಖ್ಯೆ 83. ಭಾರತದ ಚುನಾವಣಾ ಆಯೋಗಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದರ ಚುನಾವಣೆಯು ಸಂಬಂಧಿಸಿಲ್ಲ? ಅಂದರೆ ಭಾರತ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವುದು ಚುನಾವಣೆಗೆ ಸಂಬಂಧಿಸಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಪಂಚಾಯಿತಿ ಮತ್ತು ಪುರಸಭೆಗಳು. ಈ ಪಂಚಾಯಿತಿ ಮತ್ತು ಪುರಸಭೆಗಳು ಜಿಲ್ಲೆಗೆ ಬರ್ತವೆ. ಪ್ರಶ್ನೆ ಸಂಖ್ಯೆ 84. ಈ ಕೆಳಗಿನವುಗಳಲ್ಲಿ ಯಾವುದು ಒಕ್ಕೂಟ ಅಥವಾ ಕೇಂದ್ರ ಕಾರ್ಯಾಂಗದ ಭಾಗವಲ್ಲ? ಅಂದರೆ ಒಕ್ಕೂಟ ಅಥವಾ ಕೇಂದ್ರ ಕಾರ್ಯಾಂಗದ ಭಾಗವಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ D, Chief Justice of India. ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬರಲ್ಲ. ಪ್ರಶ್ನೆ ಸಂಖ್ಯೆ 85. S.R. Bommai versus Union of ಇಂಡಿಯಾದ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ನ ಮಹತ್ವದ ತೀರ್ಪು ವ್ಯವಹರಿಸಿದ್ದು. ಅಂದರೆ ಎಸ್.ಆರ್. ಬೊಮ್ಮಾಯಿ ಮತ್ತು ಯೂನಿಯನ್ ಆಫ್ ಇಂಡಿಯಾ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಏನು ತೀರ್ಪು ನೀಡಿದೆ ಅಂತ. ಸರಿಯಾದ ಉತ್ತರ ಬಂದ್ಬಿಟ್ಟು ಎ, ಅಧ್ಯಕ್ಷರ ನಿಯಮ. ಪ್ರಶ್ನೆ ಸಂಖ್ಯೆ 86. ಭಾರತದ ಸಂವಿಧಾನವನ್ನು ಇದರ ಅಡಿಯಲ್ಲಿ ತಿದ್ದುಪಡಿ ಮಾಡಬಹುದು. ಅಂದರೆ ಯಾವ ವಿಧಿ ಅಡಿಯಲ್ಲಿ ತಿದ್ದುಪಡಿ ಮಾಡ್ಬೋದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ಲೇಖನ 368, ಆರ್ಟಿಕಲ್ 368. ಪ್ರಶ್ನೆ ಸಂಖ್ಯೆ 87. ಕೆಳಗಿನವುಗಳಲ್ಲಿ ಕರ್ನಾಟಕದ ಯಾವ ನದಿಯು ಪಶ್ಚಿಮಕ್ಕೆ ಹರಿಯುತ್ತದೆ? ಅಂದರೆ ಕರ್ನಾಟಕದ ಯಾವ ನದಿ ಪಶ್ಚಿಮಕ್ಕೆ ಹರಿಯುತ್ತದೆ ಅಂತ ಕೇಳಿದ್ದಾರೆ ನಾಲ್ಕು ಆಪ್ಷನಲ್ಲಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಕಾಳಿ. ಪ್ರಶ್ನೆ ಸಂಖ್ಯೆ 88. ಕರ್ನಾಟಕದ ಮಾಹಿತಿ ಆಯೋಗವನ್ನು ಯಾವುದರ ಅಡಿಯಲ್ಲಿ ಸ್ಥಾಪಿಸಿ ಅಥವಾ ಹೊಂದಿಸಲಾಗಿದೆ? ಸರಿಯಾದ ಉತ್ತರ ಬಿ, ಮಾಹಿತಿ ಹಕ್ಕು ಕಾಯ್ದೆ. ಪ್ರಶ್ನೆ ಸಂಖ್ಯೆ 89. ರಾಜ್ಯಸಭೆಯ ಅಧ್ಯಕ್ಷರು ಯಾರು? ಅಂದರೆ ರಾಜ್ಯಸಭೆಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಭಾರತದ ಉಪ ಪ್ರಧಾನಮಂತ್ರಿ. ಸಾರಿ, ಇದು ತಪ್ಪಾಗಿದೆ, ಭಾರತದ ಉಪರಾಷ್ಟ್ರಪತಿ ಅದು. ರಾಜ್ಯಸಭೆ ಅಧ್ಯಕ್ಷರು ಯಾರು ಅಂದರೆ ಭಾರತದ ಉಪರಾಷ್ಟ್ರಪತಿ. ಇಲ್ಲಿ ಆಪ್ಷನ್ ತಪ್ಪು ಕೊಟ್ಟಿದ್ದಾನೆ, ನೋಡ್ಕೊಳ್ಳಿ ಒಂದು ಸಾರಿ. ಪ್ರಶ್ನೆ ಸಂಖ್ಯೆ 90. ಇವುಗಳಲ್ಲಿ ಯಾವುದು ಭಾರತದ ರಾಷ್ಟ್ರೀಯ ಜಲಪ್ರಾಣಿ? ಅಂದರೆ ಭಾರತದ ರಾಷ್ಟ್ರೀಯ ಜಲಪ್ರಾಣಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಗಂಗಾ ನದಿಯ ಡಾಲ್ಫಿನ್ಗಳು. ಪ್ರಶ್ನೆ ಸಂಖ್ಯೆ 91. ಕೆಳಗಿನವುಗಳಲ್ಲಿ ಭಾರತದ ಯಾವ ನೆರೆಯ ದೇಶಗಳು ಭೂಕುಸಿತ ಅಥವಾ ಭೂಪ್ರದೇಶ ಬಂಧನ ದೇಶವಲ್ಲ? ಅಂದರೆ ಯಾವ ಕಡೆನೂ ಲ್ಯಾಂಡ್ ಲಾಕ್ಡ್ ಆಗಿಲ್ಲ ಅಂತ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ಮಯನ್ಮಾರ್. ಪ್ರಶ್ನೆ ಸಂಖ್ಯೆ 92. ಕೆಳಗಿನವುಗಳಲ್ಲಿ ಯಾವುದು ಸಾಂವಿಧಾನಿಕ ಸಂಸ್ಥೆ ಅಲ್ಲ? ಅಂದರೆ ಸಾಂವಿಧಾನಿಕ ಸಂಸ್ಥೆ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ಕರ್ನಾಟಕ ಲೋಕಾಯುಕ್ತ. ಪ್ರಶ್ನೆ ಸಂಖ್ಯೆ 93. ಸಾಮಾನ್ಯವಾಗಿ IPC ಎಂದು ಕರೆಯುವುದನ್ನು ಕಾನೂನಿನ ಭಾಷೆಯಲ್ಲಿ ಏನೆಂದು ಕರೆಯುತ್ತಾರೆ? ಸಾಮಾನ್ಯ ಅಂದರೆ IPCಯನ್ನು ಕಾನೂನು ಭಾಷೆಯಲ್ಲಿ ಏನೆಂದು ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಇಂಡಿಯನ್ ಪೆನಲ್ ಕೋಡ್.
ಪ್ರಶ್ನೆ ಸಂಖ್ಯೆ 94, ಕಸ್ಟಡಿಯಲ್ಲಿನ ಚಿತ್ರಹಿಂಸೆಯು, ಅಂದರೆ ಕಸ್ಟಡಿಯಲ್ಲಿ ಮಾಡ್ತಾರಲ್ಲ ಚಿತ್ರಹಿಂಸೆ, ಅದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಅಪರಾಧದ ಒಂದು ರೂಪ. ಅಂದರೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅಂತದ್ರಿಂದ ಮತ್ತು ಅದು ಅಪರಾಧದ ಒಂದು ರೂಪ ಅಂತ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 95, ಸಹಕಾರಿ ಸಂಘಗಳು ಇವುಗಳನ್ನು ಒಂದು ವಿಷಯವಾಗಿ ಸಂವಿಧಾನದ ಯಾವ ಪಟ್ಟಿಯಲ್ಲಿ ಪಟ್ಟಿ ಮಾಡಲಾಗಿದೆ? ಅಂದರೆ ಸಹಕಾರಿ ಸಂಘಗಳಿದಾವಲ್ಲ, ಅವುಗಳನ್ನ ವಿಷಯವಾಗಿ ಒಂದು ಸಂವಿಧಾನದ ಯಾವ ಪಟ್ಟಿಯಲ್ಲಿ ಪಟ್ಟಿ ಮಾಡಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ರಾಜ್ಯ ಪಟ್ಟಿ. ಪ್ರಶ್ನೆ ಸಂಖ್ಯೆ 96, ಸಂಸತ್ತಿನ ಜಂಟಿ ಅಧಿವೇಶನವನ್ನು ಯಾರಿಂದ ಕರೆಯಲಾಗುತ್ತದೆ? ಅಂದರೆ ಸಂಸತ್ತಿನ ಜಂಟಿ ಅಧಿವೇಶನ ಯಾರಿಂದ ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ರಾಷ್ಟ್ರಪತಿ. ಪ್ರಶ್ನೆ ಸಂಖ್ಯೆ 97, ಮನುಷ್ಯರಿಗೆ ರೋಗಗಳನ್ನು ಹರಡುವ ಕೀಟಗಳನ್ನು ಏನೆಂದು ಕರೆಯಲಾಗುತ್ತದೆ? ಅಂದರೆ ಮನುಷ್ಯರಿಗೆ ರೋಗಗಳು ಹರಡುವ ಕೀಟಗಳಿದ್ದಾವಲ್ಲ, ಅವನ್ನ ಏನೆಂದು ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ವಾಹಕಗಳು. ಪ್ರಶ್ನೆ ಸಂಖ್ಯೆ 98, ಕೋವಿಡ್-19ರ ಡೆಲ್ಟಾ ರೂಪಾಂತರವನ್ನು ಏನೆಂದು ಕೂಡ ಕರೆಯಲಾಗುತ್ತದೆ? ಅಂದರೆ ಕೋವಿಡ್-19 ಡೆಲ್ಟಾ ರೂಪ ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, B.1.617.2. ಪ್ರಶ್ನೆ ಸಂಖ್ಯೆ 99, ಕರ್ನಾಟಕದ ಮೊದಲ ಉಕ್ಕಿನ ಕಾರ್ಖಾನೆಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಅಂದರೆ ಕರ್ನಾಟಕದ ಮೊದಲ ಉಕ್ಕಿನ ಕಾರ್ಖಾನೆ ಎಲ್ಲಿದೆ ಅಂತ. ಸರಿಯಾದ ಉತ್ತರ ಸಿ, ಭದ್ರಾವತಿ. ಪ್ರಶ್ನೆ ಸಂಖ್ಯೆ 100, ಈ ಕೆಳಗಿನವುಗಳಲ್ಲಿ ಯಾವ ಸ್ಥಳದಲ್ಲಿ ಕರ್ನಾಟಕ ಹೈಕೋರ್ಟ್ನ ಶಾಖೆ ಇದೆ? ಅಂದರೆ ಯಾವ ಸ್ಥಳದಲ್ಲಿ ಕರ್ನಾಟಕ ಹೈಕೋರ್ಟ್ನ ಶಾಖೆ ಇದೆ ಅಂತ ಕೇಳಿದ್ದಾರೆ ನಾಲ್ಕು ಆಪ್ಷನಲ್ಲಿ. ಸರಿಯಾದ ಉತ್ತರ ಬಿ, ಧಾರವಾಡ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಏನಾದರೂ ಕಮೆಂಟ್ ಮಾಡಿ. ಅದೇ ರೀತಿ ಇನ್ನು ಯಾವ ಕ್ವಶನ್ ಪೇಪರ್ ಬಿಡಿಸ್ಬೇಕಂತಿದ್ರೆ ಹೇಳಿ, ಬಿಡಿಸೋಣ. ಅದೇ ರೀತಿ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ. ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು. Thank you.
3, 2, 1.